ಈಗ Nagalakshmi ಚೌಧರಿ ಅವರು ಕೂಡ ಇದು ಆಗಲೇಬೇಕು ಅಂತಕ್ಕಂಥ ಮಾತನ್ನು ಫಿಲಮ್ ಚೇಂಬರಲ್ಲಿ ಹೇಳಿರ್ತಕ್ಕಂಥದ್ದು, ಈ ಬಗ್ಗೆ ಏನು ಹೇಳ್ತೀರಿ?
ಅದು ಅವರ ಪ್ರಕಾರವಾಗಿ ಹೇಳಿದ್ದಾರೆ, ಅದೇ ತಪ್ಪು ಅಂತ ನಾನು ಖಂಡಿಸ್ತಾ ಇರೋದು.
ಹಾಂ ಹಾಂ
ಅದು ಅವರ ಪ್ರಕಾರ. ಅವರ ಪ್ರಕಾರವಾಗಿ ಅಂದರೆ ನಾನಿಲ್ಲಿ ಮಹಿಳಾ ಆಯೋಗದಿಂದ ಬಂದಿದ್ದೀನಿ, ಇದು ನನ್ನ ಅಧಿಕಾರ, ನನ್ನ ಪ್ರಕಾರವಾಗಿ ಹೀಗೆ ಇರಬೇಕು, ನಾನು ಹೀಗೆ ಮಾಡ್ತೀನಿ.
ಹ್ಞೂ ಹ್ಞೂ
ದಟ್ ಅವರನ್ನು ಕೂರಿಸಿರೋದು ಯಾಕಂದರೆ ಅವರ ಪ್ರಕಾರವಲ್ಲದೆ, ಕಾನೂನಿನ ಪ್ರಕಾರವಲ್ಲದೆಯೂ ಜನರ ಪ್ರಕಾರವನ್ನು ಕೇಳುವುದಕ್ಕಾಗಿ ಅವರನ್ನು ಕೂರಿಸಿರೋದು. ಅವರು ನಮ್ಮ ಮಾತನ್ನು ಕೇಳಲಿಕ್ಕೂ ಇಲ್ಲ. ಅಲ್ಲಿ ಅವರು ಚಿತ್ರರಂಗದಲ್ಲಿ ನಡೆಯುತ್ತಿರುವ ಒಂದು ದುರ್ಘಟನೆಗಳ ಬಗ್ಗೆ ಅಥವಾ ಈ ರೀತಿಯ ಒಂದು ದೌರ್ಜನ್ಯಗಳ ಬಗ್ಗೆ ಮಾತಿಗೆ ಬಂದಿರೋದವರು ಚರ್ಚೆಗೆ.
ಹ್ಞೂ
ಮಾತಾಗುವಾಗ ನಿಜವೋ ಅಲ್ಲವೋ ಅನ್ನೋಂಥ ಕೇಳಲೇಬೇಕಾಗಿತ್ತವರು, ಕೇಳಲಿಲ್ಲ.
ಕೇಳಲಿಲ್ಲ.
ಅವರೇನು ಮಾಡಿದ್ದಾರೆ, ಇದು ಕಾನೂನು ಹೀಗೇ ಇದೆ, ಕಡ್ಡಾಯವಾಗಿದೆ ಅನ್ನುವಂಥ ಪದ ಬಳಕೆಯನ್ನು ಉಪಯೋಗಿಸಿದ್ದಾರೆ ಅವರು.
ಹ್ಞೂ
ಕಡ್ಡಾಯ ಅನ್ನುವ ಪದವೇ ಆಲ್ರೆಡಿ ಅದೇ that itself is objectionable.
ಹ್ಞೂ
ಕಡ್ಡಾಯ because ಒಂದು, ನಾವು ಯಾವ ವ್ಯಾಪ್ತಿಯಲ್ಲಿ, ಯಾವ ವ್ಯಾಪ್ತಿಯಿಂದ ನಾವು ಯಾವುದನ್ನು ನೋಡ್ತಾ ಇದ್ದೇವೆ, ಕನ್ನಡ ಚಿತ್ರರಂಗದ ಅದರ ವ್ಯಾಪ್ತಿ ಏನು, ಅವರು ಅಧಿಕಾರವನ್ನು ಸ್ವೀಕರಿಸಿದ ಆ ಸ್ಥಾನದ ವ್ಯಾಪ್ತಿ ಏನು, ಕಾನೂನಿನ ವ್ಯವಸ್ಥೆಯಲ್ಲಿ ಇದನ್ನು ಹೇಗೆ ಕಂಡಿದ್ದಾರೆ ಅಥವಾ ಹೇಳಿದ್ದಾರೆ.
ಅವ್ರು ಹೇಳ್ತಿರ್ತಕ್ಕಂಥದ್ದು ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ತಡೆಯೋದಕ್ಕೆ ಮಹಿಳಾ ಆಯೋಗ ಇರ್ತಕ್ಕಂಥದ್ದು, ಇದಕ್ಕೆ ವ್ಯಾಪ್ತಿ ಇದೆ ಅನ್ನೋದು
ರಾಂಗ್. ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಯೋದಕ್ಕೆ ಮಹಿಳಾ ಆಯೋಗ ಇದೆ ಅಂತ ಹೇಳಿದ್ರೆ ಹಂಗಾರೆ ಇವರೆಲ್ಲ ಕಡೆನೂ ಒಳ್ಳೆ ಪೊಲೀಸ್ ಬೀಟಿಂಗ್ ಥರ ಮಾಡಲಿ ಹಾಗಾದರೆ ಮಾಡ್ತಿದ್ದಾರಾ?
ಹ್ಞೂ
No, that is wrong. ಒಂದು ಹೆಣ್ಣು, ಯಾವುದೇ ಹೆಣ್ಣು, ಅವಳು ಈಗ ರೇಣುಕಾಸ್ವಾಮಿ ಕೊಲೆಯ ಕೇಸಿನಲ್ಲಿ ಅವರದ್ದಿನ್ನೂ ಕೇಸ್ ನಡೀತಾ ಇದೆ. ಅವರದ್ದೇ ಥರದ let's say ಯಾವುದೋ ಒಬ್ಬ ಹುಡುಗ ಯಾರ್ದೋ ನಂಬರ್ಸ್ ತೊಗೊಂಡಿರ್ತಾನೆ, ಫೋನ್ ಮಾಡ್ತಾ ಇರ್ತಾನೆ, ಇದು ನಡೀತಾ ದಿನನಿತ್ಯದಲ್ಲಿ ನಡೆಯುವಂಥದ್ದು. ಕರೀತಾನೆ ಹೊರಗಡೆ ಹುಡುಗಿಗೆ, ಇನ್ನೇನೋ ಆಗುತ್ತೆ, ಇದೆಲ್ಲ ನಡೀತಾ ಇರುತ್ತೆ. ಆಗ್ತಿರುವಂತಹ ಎಲ್ಲ ಇದಕ್ಕೆ ಇವರು ಹೋಗಿ ಬೀಟ್ ಹಾಕ್ತಾ ಇಲ್ಲ. ಯಾವುದೋ ಒಂದು ಹೆಣ್ಣು ಕಷ್ಟದಲ್ಲಿ ಸಿಲುಕಿದಾಗ ಅವಳು ಏನು ಮಾಡ್ತಾಳೆ, ಪೊಲೀಸ್ ಹತ್ರ ಹೋಗ್ತಾಳೆ. ಹೋಗಬೇಕು ಅನ್ನೋದನ್ನು ನಾವು ಹೇಳ್ತಾ ಇರೋದು. ಅದಕ್ಕೆ ನೀವು ನೋಡಿದ್ರೆ ಪೊಲೀಸನ್ನು ನಮ್ಮಲ್ಲಿ ಮುಂಚೆ ಪೊಲೀಸ್ ಅವ್ರದ್ದು ಬೇರೆ ಇತ್ತು ಲೈನು, ಆಮೇಲೆ it became your neighbour friendly police ಅಂತ ಮಾಡಿದ್ರು.
ಹ್ಞೂ
ಯಾಕೆ ಮಾಡಿದ್ರು? ಆ ಭಯ ಹೋಗಿಸ್ಬೇಕು ಅಂತ.
ಹ್ಞೂ
ನಾವು ಆಮೇಲೆ I think they have also made an ad, if I am not wrong, for few years back. ಪೊಲೀಸವ್ರು police ಬಂದರು, ಪೊಲೀಸ್ ಬಂದರು ಅಂತ ನಾವು ಮಕ್ಳಿಗೆ ಹೆದರಿಸ್ತಿದ್ವಿ ಊಟ ಮಾಡಲಿಲ್ಲ.
ಹ್ಞೂ
ಈಗ ಪೊಲೀಸ್ ಮಾಮ ಅಂತ ಹೇಳಿ,
ಹ್ಞೂ
he is an uncle ಅಂತ ಹೇಳಿ, ಪೊಲೀಸ್ ಅಂಕಲ್ ಅಂತ ಹೇಳಿ, ನೀವು ಎಷ್ಟೋ ಜನ ಟ್ರಾಫಿಕ್ ಪೊಲೀಸರು ನೋಡ್ತಾ ಇದ್ದಾರೆ, ಪಾಪ ಸ್ಕೂಲ್ ಮಕ್ಳಿಗೆ ದಾರಿ ಗೊತ್ತಾಗ ಕರ್ಕೊಂಡು ಹೋಗ್ತಾ ಇರ್ತಾರೆ. Why do they do that?
ಹ್ಞೂ ಹ್ಞೂ
To become police ಇರೋದು ಜನರಿಗೆ ಹೆದರ್ಸಕ್ಕಲ್ಲ, ಟು ಬಿ ಫ್ರೆಂಡ್ಲಿ. ಯಾಕಂದರೆ ನಾನು ಒಂದ್ಸತಿ ಹೆದರಿಸ್ಬಿಟ್ರೆ ಅವ್ನು ಕಷ್ಟ ಆದರೆ ಹೇಳ್ಕೊಳಲ್ಲ, ಹೆಣ್ಣಾದರೂ ಅಷ್ಟೇ ಹೇಳ್ಕೊಳ್ಳಲ್ಲ.
ಹ್ಞೂ
That is why they also have women ನಾವು. ಎಷ್ಟು ಜನ ಪುರುಷರು ಪೊಲೀಸಲ್ಲಿದ್ದಾರೆ, ಅಷ್ಟೇ ಮಹಿಳೆಯರು ಇವಾಗ ಬರ್ತಾ ಇದ್ದಾರೆ. ಮತ್ತು ಎಲ್ಲ ಕಡೆ ಇವಾಗ ಕಸ್ಟಡಿಲಿ ಪಡಿಬೇಕಂದ್ರೆ ಕಡ್ಡಾಯವಾಗಿ, ಇದೆಲ್ಲ ಕಡ್ಡಾಯ ಇದೆ ನೋಡಿ, ಕಡ್ಡಾಯವಾಗಿ ಮಹಿಳೆ ಪೊಲೀಸು ಹೋಗಬೇಕು, ಇದೆಲ್ಲ ಕಡ್ಡಾಯದ ಮಾತುಗಳು.
ಹ್ಞೂ
ನಮ್ಮಲ್ಲಿ ಬಂದಾಗ ಆ ಮಹಿಳಾ ಆಯೋಗ ಇರೋವಂಥದ್ದು ಯಾವುದೋ ಹೆಣ್ಣಿಗೆ ತೊಂದರೆ ಆದಾಗ ಪೊಲೀಸು ತಗೊಳ್ಳದೇ ಇದ್ದಾಗ, ಕಾರಣಾಂತರಗಳಿಂದ ಅವರು ಕೇಸ್ ದಾಖಲು ಮಾಡ್ಕೊಳ್ದಿದ್ದಾಗ ಆಗ ಅವಳು ಮಹಿಳಾ ಆಯೋಗಕ್ಕೆ ಹೇಳಬಹುದು. ಅಥವಾ ಅದಕ್ಕಿಂತ ಮೊದಲು ಯಾವುದೋ ಹುಡುಗ ಗಂಡ ಅವನು ಸರಿಯಾಗಿ ಕುಡ್ದು ಗಿಡ್ದು ಏನೋ ಮಾಡಿ ಚೆನ್ನಾಗಿ ಹೊಡೆದ್ಬಿಟ್ಟಿರ್ತಾನೆ ಅವಳಿಗೆ.
ಹ್ಞೂ
ಹೊಡೆದು ಮನೆಯಿಂದ ಹೊರಗೆ ಹಾಕ್ತಾನೆ, ದೂಕ್ತಾನೆ. ಹಾಕಿ ಅವನು ಬೀಗ ಗೀಗ ಹಾಕೊಂಡು ಹೋಗ್ತಾನೆ, ಬೀಗ ಜಡ್ದ್ಬಿಟ್ಟು. ಹೋದಾಗ ಅವಳೆಲ್ಲಿ ಹೋಗ್ತಾಳೆ? ಆ ಹೆಂಗಸು ರಾತ್ರಿ ಆಗಿರುತ್ತೆ, ಅವಳು ರಸ್ತೆಯಲ್ಲಿ ಮಲ್ಗಕ್ಕಂತೂ ಆಗಲ್ಲ. ಆಗ ಎಲ್ಲಿ ಹೋಗ್ಬೇಕು ಅವಳು? Then she has to go to ಮಹಿಳಾ ಆಯೋಗ. ಮಹಿಳಾ ಆಯೋಗಕ್ಕೆ ಹೋದಾಗ ಅವ್ರು ಏನೇನು ಮಾಡಬೇಕು? ಅವರಲ್ಲಿ ಸಾಂತ್ವನನೂ ಹೇಳಬೇಕು, ಅವಳಿಗೆ ತಕ್ಷಣವೇ ಆರೋಗ್ಯದ ತಪಾಸಣೆಯ ಒಂದು ಇದು ಇದ್ದರೆ, ರಿಕ್ವೈರ್ಮೆಂಟ್ ಇದ್ದರೆ ತಕ್ಷಣ ಅವಳಿಗೆ ಅದನ್ನು ಕೊಡಬೇಕು, ರಕ್ಷಣೆ ಕೊಡಬೇಕು.
ರಕ್ಷಣೆ ಕೊಡಬೇಕು
ಅವತ್ತಿನ ರಾತ್ರಿಗೆ ಅವಳಿಗೊಂದು ಸುರಕ್ಷಿತವಾದಂತಹ ಭದ್ರತೆಯ ಒಂದು ನೆರಳನ್ನು ಅವಳಿಗೆ ಕೊಡಬೇಕು, ಆಶ್ರಯವನ್ನು ಕೊಡಬೇಕು. ಅದನ್ನು ಮೀರಿ ಅವಳ ಕೇಸ್ ಏನಿದೆ ಅಂತ ಅರ್ಥ ಮಾಡಿಕೊಂಡು ಅದನ್ನು ಪೊಲೀಸ್ ಅವರಿಗೆ ವರ್ಗಾವಣೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕಾಗಿರೋದು ಮಹಿಳಾ ಆಯೋಗದವರು.
ಮಹಿಳಾ ಆಯೋಗ. ಸೊ ಇದು ಅನಾವಶ್ಯಕ ಚರ್ಚೆ.
No, I will not say anything. There is nothing called as ಅನಾವಶ್ಯಕ ಅವಶ್ಯಕ ಅಂತ ಅಲ್ಲ. ಸಮಾಜ ಇವತ್ತು ನಮ್ದು ಏನಾಗ್ತಾ ಇದೆ, in the name of modernisation we have a lot of cultural, ಒಂದು ನಮ್ಮಲ್ಲೇ ಸಾಂಸ್ಕೃತಿಕವಾದ ಬದಲಾವಣೆಗಳಾಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ. ಇವತ್ತು ಎಲ್ಲ ಮನೆಯ ಹೆಣ್ಮಕ್ಳು they are bold enough not only to say, ಬರೀ ಮನೇಲಿ ಹೇಳೋದಷ್ಟೇ ಅಲ್ಲ, ಅವರ ರೀಲ್ಗಳನ್ನು ನೋಡಿದ್ರೆ, ಅವರ ತೊಡುವ ಉಡುಪುಗಳನ್ನು ನೋಡಿದ್ರೆ, There is no hesitation. ಅಂದರೆ ಅವರ ಮನಸ್ಸಿನ ಒಂದು ಭಾವನೆಗಳನ್ನು ಹೊರಹೊಮ್ಮಲಿಕ್ಕೆ ಅವರಲ್ಲಿ ಇವತ್ತು ಹೆಸಿಟೇಷನ್ ಇಲ್ಲ ಅನ್ನೋದು ಎದ್ದು ಕಾಣ್ತಿದೆ.
ಹ್ಞೂ ಹ್ಞೂ
ಸೊ ನಮ್ಮ ಸಮಾಜದಲ್ಲಿ ಈ ರೀತಿಯ ನಾನಾ ಬದಲಾವಣೆಗಳಾಗ್ತಾ ಇದೆ. ಕಲೆ ಮತ್ತು ಈ ಮಾಧ್ಯಮ, ಕಲಾ ಮಾಧ್ಯಮ, ಚಿತ್ರರಂಗದಲ್ಲಿನ ಕಲಾ ಮಾಧ್ಯಮ ಏನಂದರೆ ಇದು ಒಂದು ಸ್ಪರ್ಶತೆಗೆ ಸಂಬಂಧಪಟ್ಟಿದ್ದು, ಟಚ್ಚಿಗೆ ಸಂಬಂಧಪಟ್ಟಿರುವಂಥದ್ದು. ಅದನ್ನು ಗ್ರಹಿಸುವ ಶಕ್ತಿ ಆ ಹೆಣ್ಣಿನಲ್ಲಿದೆಯೋ ಇಲ್ಲವೋ. ಯಾಕಂದರೆ ನೀವು ಟಚ್ ಮಾಡಿದ ಮೇಲೆ ನಾನು ಅದಕ್ಕೆ ರಿಯಾಕ್ಟ್ ಮಾಡಿ ನಾನು ಆ್ಯಕ್ಟ್ ಮಾಡಬೇಕು.
ಹೌದು
ಅಷ್ಟೇ ಅಲ್ಲ, ನಾನು ಹೋಗಿ ಟಚ್ ಮಾಡಿದ್ಮೇಲೆ ನಿಮ್ಮದಾಗೋದು.
ಹೌದು
ಸೊ ಅದಕ್ಕೆ ನಾವು ಕಲಾವಿದರು ಅಂತ ಹೇಳೋದು. ಅಂದರೆ ಆ ಸೂಕ್ಷ್ಮತೆಯನ್ನು ಹೊಂದಿರುವಂಥವ್ರಾಗಬೇಕು. ಅವರಿಗೆ ಅಷ್ಟು ಆ ಗ್ರಹಿಕೆಯನ್ನು ಮಾಡಲಿಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಹಾಗಾದರೆ ಅವ್ರು ಕಲಾವಿದರಾಗ್ಲಿಕ್ಕೆ ಕಷ್ಟ ಆಗುತ್ತೆ. It is not about acting ನಾವು ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾದ್ರೆ ಯಾರು ಹುಡುಗಿನೇ ಬರಬೇಡಿ ಅಂತ ಹೇಳಿಬಿಡ್ತಾರೆ, ಆ ಥರದ ಮಾತಲ್ಲ.
ಹ್ಞೂ
ಇದನ್ನೆಲ್ಲವನ್ನು ಗ್ರಹಿಸುವ ಶಕ್ತಿ ಒಂದು ಹೆಣ್ಣಲ್ಲಿ ಇದೆಯಾ? ಅವಳು ಕಲಾವಿದ ಆಗಲಿಕ್ಕೆ ಅವಳಾಗಲೇ ತಯಾರಾಗಿದ್ದಾಳ ಮಾನಸಿಕವಾಗಿ. ದೈಹಿಕವಾಗಿ ಬೆಳೆದಿರ್ತಾರೆ, ಚಂದ ಇರ್ತಾರೆ, ಒಳ್ಳೆ ಶೇಪ್ ಇದೆ, ಎಲ್ಲ ಇದೆ, ಮಾನಸಿಕವಾಗಿ ತಯಾರಾಗಿದ್ದಾಳ ಅವಳು? ಮದುವೆಗೂ ನಾವು ಅದನ್ನೇ ಕೇಳೋದಲ್ವ ಇವತ್ತು.
ಹೌದು.
ಯಾಕೆ ನಾವು ಏಜ್ ಹಾಗೆ ಮಾಡಿದ್ದೀವಿ? 21 ವರ್ಷ ಈಗ ಮೋದಿಯವರು, 18 ಸಣ್ಣದಾಯಿತು.
ಮಾಡಿದರು.
ಆ್ಯಕ್ಚುಲಿ ಅವಳು ದೈಹಿಕವಾಗಿ ಬೆಳೆದಿರ್ತಾಳೆ 18ಕ್ಕೆ.
ಹ್ಞೂ ಈಗ
Biologically she is ready completely, we know it.
ಹ್ಞೂ
ಈಗಲೂ ಓಡ್ ಹೋಗ್ತಾರೆ ಹುಡುಗಿಯರು.
ಹೌದು.
The minute they get a biological ಇದು, they are already ready at the age of 13, 14. ಅವಳು ದೈಹಿಕವಾಗಿ ಆಗಲೇ ತಯಾರಾಗಿದ್ದಾಳೆ, ಅವಳು ಮಾನಸಿಕವಾಗಿ ತಯಾರಾಗಿರಲ್ಲ ಅನ್ನೋದಕ್ಕೆ 21ಕ್ಕೆ ಮಾಡಿರೋದು ಸರಿ ಇದೆಯಾ?
21 ಮಾಡಿದ್ರು. ಹ್ಞೂ
ಆದರೆ ಒಬ್ಬ ಕಲಾವಿದೆಯಾಗುವವಳು ಅವಳು ಮಾನಸಿಕವಾಗಿ ತಯಾರಾಗಲಿಕ್ಕೆ 21 ಆಗದೆ ಇರ್ಬೋದು, 25 ಆಗಬಹುದು, 30 ಆಗಬಹುದು.
ಹ್ಞೂ
See, it is about how you are converting. ಇದು ಟಚ್ ನನ್ನ ಬ್ರೈನಿಗೆ ಹೋಗಿ ಟ್ರಾನ್ಸ್ಲೇಟ್ ಆಗಬೇಕದು. ಅನಿಲ್ಲು ಗಂಡ ಅಲ್ಲ, ಈಗಷ್ಟೇ ಗಂಡ ಆಗಿ ಬಂದಿದ್ದಾರೆ ಅಂತ ನನಗೆ ಹೇಳಬೇಕದು ಬ್ರೈನು.
ಹ್ಞೂ ಹ್ಞೂ
ಆಗ ಮಾತ್ರ ಅದು ಆ ಟ್ರಾನ್ಸ್ಲೇಷನ್ ಏನಾಗ್ತಿದೆ ಅದು ಅವಳಿಗೆ ಸಂಬಂಧಪಟ್ಟಿದ್ದು. So it has a lot of deeper meaning to it.
ಹ್ಞೂ
ಇದು ಚರ್ಚೆಗೆ ಅವಕಾಶ ಮಾಡಿಕೊಡುವಂಥ ವೇದಿಕೆ ಆಗಬೇಕಾಗಿತ್ತು ಮಹಿಳಾ ಆಯೋಗ.
ಹೌದು.
ಕಡ್ಡಾಯದ ನಿಯಮಗಳು, ಕಾನೂನುಗಳು ಅಂತ ಒಂದು ಹೆದರಿಸಿ ಬೆದರಿಸಿ ನನ್ನ ಅಧಿಕಾರವನ್ನು ಚಲಾಯಿಸುವಂಥದ್ದು ಆಗಬಾರ್ದು ಅನ್ನೋಂಥದ್ದು.
ಹ್ಞೂ ಹ್ಞೂ ಕಡ್ಡಾಯ ಆಗಬಾರ್ದು ಅಂತೀರ.
ನೋ ನೋ ಹಾಗಾದರೆ ಡೆಮೋಕ್ರಸಿ ಅನ್ನೋದು ಯಾತಕ್ಕೆ, ನಾವು ಪ್ರಜಾಪ್ರಭುತ್ವ ಯಾತಕ್ಕೆ ಅಂತ ಹೇಳ್ತಿದ್ದೀವಿ?
ಹ್ಞೂ Okay madam, thank you.
ಈಗ ನೋಡಿ, ಮೂತ್ರ ವಿಸರ್ಜನೆ ಮಾಡಬಾರ್ದು ಕಡ್ಡಾಯವಾಗಿ ಹೇಳ್ತಿದ್ದಾರೆ.
<laughs> ಹೌದು,
ಆಗಿದೆಯಾ?
ಆಗಿಲ್ಲ.
ಮತ್ತೆ?